ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ಸಾಯೋ ತನಕ ಇರ್ತೀನಿ ಅಂದವರು ತಕ್ಷಣವೇ ಬಿಟ್ಟು ಹೋಗ್ತಿದ್ದಾರಾ, ಅಥವಾ ನಿಮ್ಮಿಂದ ದೂರ ಆಗಿದ್ದಾರಾ, ಅಥವಾ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳ್ತಾ ಇಲ್ವಾ, ನಿಮ್ಮ ಗಂಡ ನಿಮ್ಮ ಮಾತು ಕೇಳ್ತಾ ಇಲ್ವಾ, ನಿಮ್ಮ ಗಂಡ ಬೇರೆ ಒಂದು ಸಂಬಂಧ ಇಟ್ಕೊಂಡಿದ್ದಾರಾ? ಹೌದಾ ವೀಕ್ಷಕರೇ, ನೀವೇನು ವರಿ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು ವೀಕ್ಷಕರೇ, ಸಾಯೋ ತನಕ ನಿಮ್ಮ ಮಾತು ಕೇಳಬೇಕು ವೀಕ್ಷಕರೇ. ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ. ಹೌದಾ? ಏನಪ್ಪ ವೀಕ್ಷಕರೇ ಅಂದರೆ, ಬೆಳ್ಳುಳ್ಳಿ ಮತ್ತು ಎಕ್ಕದ ಎಲೆಯಿಂದ ಶಕ್ತಿಶಾಲಿ ವಶೀಕರಣ. ಈ ಒಂದು ತಂತ್ರ ಮಾಡಿ ಹುಚ್ಚರಾಗಿ ಹಿಂದೆ ಬರುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ಹುಚ್ಚರಾಗಲಿ ವೀಕ್ಷಕರೇ, ಸಾಯೋ ತನಕ ನಿಮ್ಮ ಸೇವೆ ಮಾಡಬೇಕು ಅವರು. ಆ ರೀತಿ ಒಂದು ಸಣ್ಣ ತಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಎಕ್ಕದ ವೀಕ್ಷಕರೇ. ಹೌದಾ? ಎಕ್ಕದ ಎಲೆ ಮೇಲೆ ಒಂದೇ ಒಂದು ಬೆಳ್ಳುಳ್ಳಿ, ಅಲ್ಲಿ ನಿಮಗೆ ಕಾಣ್ತಿರ್ಬೋದು, ಎಕ್ಕದೆಲೆ ಮತ್ತು ಒಂದೊಂದು ಬೆಳ್ಳುಳ್ಳಿ. ಹೌದಾ? ಇಟ್ಕೊಂಡು ವೀಕ್ಷಕರೇ, ಆ ಎಕ್ಕದೆಲೆ ಭಾಗ ಇದೆ ವೀಕ್ಷಕರೇ, ಅಲ್ಲಿ ಒಂದು ಮಧ್ಯದಲ್ಲಿ ಇರುವುದು ವೀಕ್ಷಕರೇ ಗೆರೆ. ಆ ಗೆರೆಯಲ್ಲಿ ಎಡಭಾಗ ಬಲಭಾಗ ವೀಕ್ಷಕರೇ. ಬಲಭಾಗದಲ್ಲಿ ನಿಮ್ಮ ಹೆಸರು, ಎಡಭಾಗದಲ್ಲಿ ನಿಮ್ಮ ಪ್ರೀತಿಯಲ್ಲಿ ಬಿದ್ದವರು, ಅಂದರೆ ಹೆಂಡತಿ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ. ಯಾವುದಾದ್ರು ಎಕ್ಸಾಂಪಲ್, ನಾನು ಆಕಾಶ್ ಆ್ಯಂಡ್ ಅಕ್ಷತಾ, ಬಲಭಾಗದಲ್ಲಿ ಆಕಾಶ, ಎಡಭಾಗದಲ್ಲಿ ಅಕ್ಷತಾ ಅಂತ ಬರುತ್ತೆ ವೀಕ್ಷಕರೇ. ಬರೆದ್ಬಿಟ್ಟು ವೀಕ್ಷಕರೇ, ನೀವೊಂದು ಕಪ್ಪು, ಅಂದರೆ ಕಪ್ಪು ಕುಂಕುಮ ವೀಕ್ಷಕರೇ, ಕಪ್ಪು ಕುಂಕುಮವನ್ನು ಅದರೊಳಗೆ ಹಾಕಬೇಕು ವೀಕ್ಷಕರೇ. ಇಬ್ಬರ ಹೆಸರು ಬರೆದ ನಂತರ ಕಪ್ಪು ಕುಂಕುಮ ಅದರಲ್ಲಿ ಹಾಕಿ ವೀಕ್ಷಕರೇ. ಹಾಕಿಬಿಟ್ಟು ವೀಕ್ಷಕರೇ, ಒಂದು ಬಿಳಿ ಹಾಳೆಗೆ ಕಟ್ಟಬೇಕು ವೀಕ್ಷಕರೇ. ಅದು ಕಟ್ಟಿಬಿಟ್ಟು ವೀಕ್ಷಕರೇ, ಬಿಳಿ ಹಾಳೆ ಬಿಡ ವೀಕ್ಷಕರೇ, ಬಿಳಿ ದಾರವನ್ನು ಕಟ್ಟಿ ವೀಕ್ಷಕರೇ, ಸುತ್ತಬಿಟ್ಟು ಕಟ್ಟಿ ವೀಕ್ಷಕರೇ. ಕಟ್ಟಿ ಆದ ನಂತರ ವೀಕ್ಷಕರೇ, ನೀವು ಯಾರನ್ನ ವಶ ಮಾಡ್ಕೋತಾರೆ, ಸ್ತ್ರೀ ಆಗಿರೋ ಪುರುಷ ಆಗಿರೋ ವೀಕ್ಷಕರೇ, ಅವರು ಮಲಗುವ ದಿಂಬು ಕೆಳಗೆ ಇಡೀ ವೀಕ್ಷಕರೇ ಒಂದು 7 ದಿನ. 7 ದಿನ ಇಟ್ಟ ನಂತರ ವೀಕ್ಷಕರೇ, ನೀವು ಯಾವಾಗ ಇಡ್ತೀರಾ ಮೊದಲೇ ದಿನ ಇಡುವಾಗ ಒಂದು ಸಣ್ಣ ಮಂತ್ರ ಹೇಳಿ ವೀಕ್ಷಕರೇ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ನಾರಾಯಣಯಂ ಅಷ್ಟಗಾಯತ್ರಣಂ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರವನ್ನು 7 ಬಾರಿ ಹೇಳಿ ವೀಕ್ಷಕರೇ. ನಾನು ಹೇಳುವ ಮಂತ್ರ 7 ಬಾರಿ ಹೇಳಿ ಇಟ್ಟುಬಿಡಿ ವೀಕ್ಷಕರೇ. ಕೇವಲ 7 ದಿವಸದಲ್ಲಿ ನಿಮ್ಮ ಹೆಂಡತಿ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮ್ಮಂತೆ ಇರ್ತಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಇರ್ತಾರೆ ವೀಕ್ಷಕರೇ, ಸಾಯೋ ತನಕ ನಿಮ್ಮ ಸೇವೆ ಮಾಡ್ತಾರೆ. ಆ ರೀತಿಯ ಒಂದು ಸಣ್ಣ ತಂತ್ರ ವೀಕ್ಷಕರೇ, ಮಾಡಿ ನೋಡಿ ವೀಕ್ಷಕರೇ. ನೀವು ನಿಮ್ಮ ಜೀವನದಲ್ಲಿ ಚೇಂಜಸ್ ತುಂಬ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವ್ರ ಮೊಬೈಲ್ ನಂಬರ್ 9886519450 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಆಗಿರ್ಬೋದು, ಗುಪ್ತ ಸಮಸ್ಯೆಗೂ ಪರಿಹಾರ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಪ್ಪದೆ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.